ಈ ನಿಮ್ಮ ಜಾತ್ರೆಗೆ ವಿಶೇಷ ಸಾಧಕರಾಗಿ ಇಲ್ಲಿ ನಿಮ್ಮ ಹಿಂದೆ ನಿಮ್ಮ ಮುಂದೆ ಒಬ್ಬ ಅಮ್ಮ ಕುಂತಾಳು ಆಕೆ ಹೆಸರು ಶಾರಮ್ಮ ಜೀವನದ ಪ್ರಸಂಗಗಳು ಹೆಂಗೆ ಬರ್ತಾವಂದ್ರೆ ಆಕೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಯ್ತು ಏಳು ತಿಂಗಳ ಮಗುವಿಗೆ ಆಕೆ ಗರ್ಭವತಿ ಇದ್ದಾಗ ಯಜಮಾನ್ ತೀರ್ಕೊತಾನೆ ತೀರ್ಕೊಂಡ ಮೇಲೆ ಆಕೆಗೆ ಮಗ ಹುಟ್ಟತಾನ ಮಗನ ಜೀವನಕ್ಕೇನು ಮಾಡಬೇಕು ಹೊಲ ಇಲ್ಲ ಇದೊಂದಿಷ್ಟೇನೋ ಒಂದು ಎಕರೆ ಹೊಲ ತಂದೆ ಸಹಕಾರದೊಂದಿಗೆ ಏನೋ ಕೆಲಸ ಪ್ರಾರಂಭ ಮಾಡ್ತಾಳೆ ಅಕ್ಕಿ ಓದಿದ್ದು ಬರೀ ಮೂರನೇ ಕ್ಲಾಸ್ ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು ನಾನು ಕೇಳಿದೆ ಎಮ್ಮಗಾಕಿ ಒಂದೇನೋ ಕೆಲಸ ಮಾಡ್ತಾಳೆ ನೀ ಎಷ್ಟು ದುಡಿತಿಯಮ್ಮ ಅಂತ ಕೇಳಿದೆ ನಾನು ಪ್ರತಿ ವರ್ಷ ಐವತ್ತರಿಂದ ಅರುವತ್ತು ಲಕ್ಷ ದುಡಿತೇನರೀ ಅಪ್ಪರ ಅಂತ ಹೇಳಿದ್ರ ಏನಾರ ಮಾಡ್ತೀರಿ ಹೇಳಿರಿ ನಮಗೊಂದು ಸ್ವಲ್ಪ ವಿದ್ಯೆ ಕಲಿಸ್ಕೊಡ್ರಿ ಏನು ದಾರ ಕಟ್ಕೊಂಡಿರಿ ಏನು ಮಾಡಿರಿ ನೀವು ಅಂದ್ರೆ ಐವತ್ತು ಅರುವತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕೆ ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ದುಡಿತಾಳೆ ಮತ್ತು ಏನು ಮಾಡ್ತಾಳ್ರಿ ಅಂಥದ್ದು ಅಂದ್ರೆ ಕೌದಿ ಹೊಲಿತಾಳು ಕೌದಿ ಹೊಲದ ಐವತ್ತರವತ್ತು ಲಕ್ಷ ದುಡಿತಾಳು ಅಲ್ಲ ಕೌದಿ ಹೊಲೆಯಾದ್ರೊಳಗೆ ಏನು ಐವತ್ತರವತ್ತು ಲಕ್ಷ ಊರಾಗ ನಾವು ಹೊಚ್ಕೊಂಡು ಹೊಲ್ದಿಲ್ಲ ನಾವು ಯಾರು ಏನೈತ್ರಿ ಅಂದ್ರೆ ಅಕ್ಕಿ ಹೊದ ಹೊಲದ ಕೌದಿ ಅಮೇರಿಕದವ್ರು ತೊಂತಾರೆ ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಳೆ ಕೌದಿ ಆಮೇಲೆ ನಾ ಕೇಳಿದೆ ಅಲ್ಲಮ್ಮ ಮತ್ತು ನೀ ಅಮೇರಿಕದವ್ರಿಗೆ ನಿನ್ನ ಕೌದಿಗೆ ಕಳಿಸ್ತಿ ನೀವು ಓದಿದ್ದು ಮೂರನೇ ಕ್ಲಾಸ ಮತ್ತು ಭಾಷೆ ಹೆಂಗೆ ನಿನಗಂದು ಎಪ್ಪ ನಾ ಇಂಗ್ಲೀಷ್ ಹಿಂದಿ ಮರಾಠಿ ಕನ್ನಡ ಕೊಂಕಣಿ ಐದು ಭಾಷೆ ಮಾತಾಡ್ತೀನಿ ಪಿ ಎಚ್ ಡಿ ಅವರು ನನ್ನಂಗೆ ಇಂಗ್ಲೀಷ್ ಮಾತಾಡೋದಿಲ್ಲ ಹಂಗೆ ಅಂದಿದ್ದಕ್ಕೆ ನಾ ಇಂಗ್ಲೀಷ್ನಾಗ ಮಾತಾಡಿಲ್ಲ ಒಟ್ಟು ಕನ್ನಡದಾಗ ಮಾತಾಡಿ ನಕ್ಕಿ ಜೊತೆಗೆ ಮತ್ತು ಅಷ್ಟೇ ಅಲ್ಲ ಐವತ್ತು ಅರವತ್ತು ಮಂದಿಗೆ ಕೆಲಸ ಕೊಟ್ಟಾಳೆ ಹೆಣ್ಮಗಳಕಿ ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ಐದು ಭಾಷೆ ಮಾತಾಡಿ ಐವತ್ತು ಮಂದಿಗೆ ಉದ್ಯೋಗಕ್ಕೆ ಕೊಟ್ಟು ಐವತ್ತರವತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ದುಡಿತಾಳಂದ್ರೆ ನಾವೇನಂತೀವಿ ಅಂದರೆ ನಮ್ಮ ಹಣೆ ಬರನ್ನ ಸರಿಗಿಲ್ಲರಿ ಅಂತ ನಾವು ಅಂತೀವಿ ಆದ್ರಾಕಿ ನಮಗೇನು ಸ್ಫೂರ್ತಿ ಕೊಟ್ಟಾಳ ಅಂದ್ರೆ ಹಣೆಯ ಬರಹವನ್ನು ಬೆವರ ಹನಿಯಿಂದ ಅಳಕಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಸತ್ಯ ನಮಗೆ ತೋರಿಸ್ಕೊಟ್ಟಿದ್ದಾರೆ ಅದಕ್ಕೆ ಆ ತಾಯಿಗೆ ಬರೇ ಚಪ್ಪಾಳೆ ತಟ್ಟು ಹೋಗ್ಬೇಡ್ರಿ ನೀವು ಒಂದೆರಡು ಸ್ಫೂರ್ತಿಯನ್ನು ನಮ್ಮ ಎದೆಯೊಳಗೆ ಉಡಿಸ್ಕೊಂಡು ಹೋಗ್ಬೇಕು ನಾವು ಮತ್ತು ದುಡಿಯುವುದನ್ನು ಕಲಿಬೇಕು ನಾವೆಲ್ಲ ದೇವರು ಎಷ್ಟು ದೊಡ್ಡವಂದ್ರೆ ಕಾಲಿಲ್ದವ್ರು ಭಾಳ ಮಂದಿ ಕೊಟ್ಟಿಸ ಕೈ ಇಲ್ದವ್ರು ಅದಾರ ಕಣ್ಣಿಲ್ದವ್ರು ಅದಾರ ಕಾಲಿಲ್ಲದ ಕುಂಟ್ರದಾರ ಕೈ ಇಲ್ದವ್ರು ಅದಾರ ಕಣ್ಣಿಲ್ದವ್ರು ಅದಾರ ಮಾತು ಬರಲಾರ್ದು ಮೂಕ್ರದಾರ ಅದಾರ ತಲೆ ಇಲ್ಲದವ್ರಂತೂ ಭಾಳ ಮಂದಿ ಅದೀವಿ ಪ್ರಶ್ನೆನೇ ಇಲ್ಲ ಅದರ ಆಶ್ಚರ್ಯ ದೇವನ ಸೃಷ್ಟಿ ಎಷ್ಟು ವೈಚಿತ್ರ್ಯ ಅಂದ್ರೆ ಕಾಲಿಲ್ದವ್ರು ನುಟ್ಸಾನ ಕೈ ಇಲ್ದವ್ರು ನುಟ್ಸಾನ ಕಣ್ಣಿಲ್ಲವ್ರದವ್ರ್ ನುಟ್ಸಾನ ಬಾಯಿ ಇಲ್ದವ್ರ್ ಹುಟ್ಸನ ಆದ್ರೆ ಹೊಟ್ಟೆ ಇಲ್ದವ್ರನ್ನೊಬ್ಬರನ್ನೂ ಹುಟ್ಸಿಲ್ಲ ದೇವ್ರು ಯಾಕಂದ್ರೆ ಅವನು ಇರಲಿ ಬಿಡಲಿ ಕಣ್ಣಿರಲಿ ಬಿಡಲಿ ಪ್ರಶ್ನೆ ಇಲ್ಲ ಬಾಯಿ ಇರಲಿ ಬಿಡಲಿ ಪ್ರಶ್ನೆ ಇಲ್ಲ ಹೊಟ್ಟಿ ಯಾಕಿಟ್ಟಾನ ಅಂದ್ರೆ ಎಲ್ಲರೂ ದುಡದೆ ಉಣ್ಬೇಕು ಅನ್ನೋದು ದೇವನ ಸೃಷ್ಟಿಯ ಸತ್ಯ ಅದಕ್ಕಾಗಿ ಆ ಎಮ್ಮ ನಮಗೊಂದು ಸ್ಫೂರ್ತಿ ನಿಮಗೊಂದು ಹೊಸ ಈ ವರ್ಷ ಕಾಯಕ ದೇವೋಭವ ಅನ್ನುವಂಥದ್ದು ಜಾಗೃತಿ ಮಾಡಿ ಮಕ್ಕಳೆಲ್ಲ ಹೆಜ್ಜೆ ಹಾಕಿದ್ರು ನಿಮಗೆ ಈ ವರ್ಷ ಹೊಸ ಜಾತ್ರೆಗೆ ಹೋಗ್ತಿರಲ್ಲ ಇಂಥವರು ಕರ್ನಾಟಕದೊಳಗೆ ಏನು ಒಂದು ನೂರು ಮಂದಿ ಇಂಥವ್ರನ್ನು ಒಂದು ನೂರು ಮಂದಿ ಆಯ್ಕೆ ಮಾಡಿ ಅಂಥವ್ರು ಮಾಡಿದ ವಸ್ತುಗಳ ಮಾರಾಟ ಮಳಿಗೆ ಮತ್ತು ಅವರ ಜೀವನ ಪ್ರದರ್ಶನದ ಒಂದು ನೂರು ಮಳಿಗೆಗಳ ಒಂದು ಟೆಂಟ್ ಹಾಕ್ಸೈತಿ ಅಂದರೆ ನಮ್ಮ ಯುವಕರು ತಾಯಂದಿರು ನೀವು ಆ ನೂ ಆ ಟೆಂಟ್ಗಳಲ್ಲಿ ಹೋದರೆ ನೀವು ಜೋಕಾಲಿ ಆಡೋಕ್ಕೆ ಹೋಗ್ತಿರಲ್ಲ ಅಲ್ಲಿ ನಿಮ್ಮದೇನಂದ್ರೆ ಜೋಕಾಲಿ ಆಡೋದು ಗೋಬಿ ಮಂಚೂರಿ ತಿನ್ನೋದು ಹೊರಲಾರದಷ್ಟು ಅವು ಬಳಿ ಸ್ಟೇಷನರಿ ತೊಗೊಂಡು ಬರೋದು ಇಷ್ಟ ನಿಮಗೆ ಜಾತ್ರೆ ಅಂದರೆ ಈ ಸಲ ಅಲ್ಲಿ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಿಂದ ಒಂದು ಟೆಂಟ್ ಹಾಕಿದೆ ನೀವೇನು ಜೋಕಾಲಿ ಆಡ್ತಾರಲ್ಲ ಅದರ ಮೂಲಿಗೆ ಅಲ್ಲಿ ಕರ್ನಾಟಕದವರು ಈಗೇನು ಶಾರಮ್ಮನ ಪರಿಚಯ ಮಾಡಿದ್ಮೇಲೆ ಅಂಥ ಒಂದು ನೂರು ವಿಶೇಷ ವ್ಯಕ್ತಿಗಳು ಸಾಧನೆ ಮಾಡಿದ್ದು ಓದ್ದವರು ಓದ್ಲಾರ್ದವರು ಏನು ದುಡ ಬದುಕಕ್ಕೆ ಸಾಧ್ಯ ಐತಿ ಅನ್ನುವಂಥವ್ರು ಕರ್ನಾಟಕದಿಂದ ನೂರು ಮಂದಿ ಬಂದು ಸ್ಟಾಲ್ ಹಾಕ್ಯಾರಲ್ಲಿ ನೀವು ಯುವಕರು ತಾಯಂದಿರು ಮಕ್ಕಳು ಅದ್ರಾಗ ಹೋದ್ರೆ ಕೊನೆಯ ಪಕ್ಷ ನೂರು ಐಡಿಯಾ ಬರ್ತಾವ ನಮಗೆ ಅವ್ರು ಏನೇನು ಉದ್ಯೋಗ ಮಾಡ್ಬೋದು ಅನ್ನೋದು ಮತ್ತು ಅದು ಬರ್ಲಿಕ್ಕರು ಕೊನೆಗೆ ಕಲಿಬೋದು ಅಂದ್ರೆ ಇಷ್ಟು ಮಂದಿ ಇಷ್ಟು ಮಾಡ್ಯಾರ ನನ್ನ ಜೀವನದಾಗ ಆಗಲಿಲ್ಲ ತಪ್ಪು ಮಾಡಿದ್ನಪ್ಪ ಅಂತ ಬಂದರೂ ಸಾಕು ಚಲೋದು ಮಾಡ್ದಂಗೆ ಅದಕ್ಕೆ ನೀವು ಜಾತ್ರೆಗೆ ಹೋದ್ರೆ ಈ ವರ್ಷ ಗೌಶಿದ್ದಪ್ಪ ಜನ ಗದ್ದಿಗೆ ಹೋದ ತಕ್ಷಣ ಸೀದಾ ಬಳಿ ಅಂಗಡಿಗೆ ಸ್ಟೇಷನರಿ ಅಂಗಡಿಗೆ ಮಿಟ್ಟಿ ಅಂಗಡಿಗೆ ಆ ಗೋಬಿ ಮಂಚೂರಿಗೆ ಹೋಗಂಗಿಲ್ಲ ಸೀದಾ ಮೂಲಿಗೆ ಹೋಗೋದಲ್ಲ ಅಲ್ಲಿ ಹೋಗಿ ಒಂದು ಸಲ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಾಗ ಅಡ್ಡಾಡೋದು ಅದ್ರ ಜೊತೆಗೆ ಅದನ್ನೆಲ್ಲ ನೋಡ್ರಿ ನೂರು ಮಳಿಗೆಗಳದಾವಲ್ಲಿ ಅಲ್ಲಿ ಇನ್ನೊಂದು ಮಾಡಿಸಿನಿ ತಾಯಂದಿರಿಗೆ ಗೊತ್ತಿರ್ಬೇಕು ಅಲ್ಲಿ ಇನ್ನೊಂದು ಹೊಸದೊಂದು ಈ ತೋಟಗಾರ ಇಲಾಖೆಯವ್ರಿಗೆ ಹೇಳಿ ಒಂದು ಟೆರೆಸ್ ಗಾರ್ಡನ್ ಪ್ಲ್ಯಾನ್ ಮಾಡ್ಸಿನ ಅಲ್ಲಿ ಅಂದರೆ ನಿಮ್ದು ಮೂವತ್ತು ನಲವತ್ತು ಸೈಟ್ ಇತ್ತು ಅಂದ್ರೆ ಒಂದು ಮೂವತ್ತು ನಲವತ್ತು ಸೈಟ್ನಾಗ ನಮ್ಮ ಮನೆ ಮ್ಯಾಳಿಗೆ ಮ್ಯಾಲ ನಮ್ಮ ಊಟಕ್ಕೆ ಏನು ಬೇಕು ಸಾಮಾನು ನಾವು ಹೆಂಗೆ ಕಾಯಿಪಲ್ಯ ಬೆಳಿಬೋದು ಅನ್ನೋದು ಒಂದು ಟೆರೆಸ್ ಗಾರ್ಡನ್ ಮಾಡಿಸಿನಲ್ಲಿ ನೀವು ಹೋಗಿ ನೋಡಿ ಬರೇ ಮೊಬೈಲ್ನಾಗ ಕುಂತಿರ್ತೀರಿ ನೀವು ಆ ಟೆರೆಸ್ ಗಾರ್ಡನ್ ಎದಕ್ಕೆ ಮಾಡಿಸಿದ್ನ ಅಂದ್ರೆ ಈಗ ಯಜಮಾನ ನೌಕರಿಗೋ ಹೊಲಕ್ಕೋ ಅಂಗಡಿಗೆ ಹೋಗಿರ್ತಾನೆ ಮಕ್ಕಳು ಸಾಲಿಗೆ ಹೋಗಿರ್ತಾವೆ ಮಧ್ಯಾಹ್ನ ಬೀಗರು ಬಂದ್ರಂದ್ರೆ ಉಪ್ಪಿಟ್ಟು ಮಾಡ್ಬೇಕಂದ್ರೆ ನಿಮಗೆ ಕೊತ್ತಂಬರಿ ಹಸಿ ಹಸಿಮೆಣ್ಸಿಕಾಯಿ ಸಿಗುದಿಲ್ಲ ಬರೀ ಜ್ಯೂಸ್ ಕೊಟ್ಟು ಕಂಜೂಸ್ ಅದಿರಿ ನೀವು ಬರೀ ಅಷ್ಟು ಕೊಟ್ಟು ಕಳಿಸಿ ಬಿಡ್ತೀರಿ ಅಟ್ಲೀಸ್ಟ್ ಒಂದು ಮಧ್ಯಾಹ್ನದಾಗ ಬೀಗರು ಬಂದ್ರಂದ್ರೆ ಒಂದಿಟ್ಟು ಕೊತ್ತಂಬರಿ ಒಂದಿಟ್ಟು ಮೆಣಸಿನಕಾಯಿ ಒಂದು ನಾಲ್ಕು ಕುಳಾಗಡ್ಡಿ ನಿಮಗೆ ಬೇಕನ್ನಿದ್ದು ಬದನಿಕಾಯಿ ಅಂದ್ರೆ ನಂದು ಇಪ್ಪತ್ತು ಮೂವತ್ತು ಸೈಟ್ ಮ್ಯಾಳಿಗೆ ಮೇಲೆ ನಾ ಹೆಂಗೆ ಕಾಯಿ ಪಲ್ಯ ಅನ್ನೋದೊಂದು ಮಾಡಲ್ ಮಾಡ್ಯಾರ ಹೆಣ್ಮಕ್ಳು ತಾಯಂದೆಲ್ಲ ಮಾಡಲ್ ನೋಡ್ಬೇಕು ಅದನ್ನು ಹೋಗಿ ಮಾಡಲಿಂಗಲ್ಲ ನಾ ಹೇಳೋದು ಮಾಡೆಲ್ ಟೆರಸ್ ಗಾರ್ಡನ್ ಮಾಡೆಲ್ ಹೇಳೋದು ನಾನು ಅದನ್ನು ಹೋಗಿ ನೋಡ್ರಿ ಆಮೇಲೆ ಮೊದಲನೇದ್ದು ಏನು ಕಲಿಸ್ತೈತಿ ನಿಮ್ಗೆ ಅಂದ್ರೆ ಮೊಬೈಲ್ ಬಿಡಿಸ್ತೈತಿ ಎರಡನೇದು ಕೈಯ ಮೈಯ ಬಾಗಿಸೋದು ಕಲಿಸ್ತೈತಿ ಅದನ್ನು ಒಂದಿಷ್ಟು ಅದು ಬಳಸಿದ್ರಿ ಅಂದ್ರೆ ನಿಮ್ಮ ಮನಸ್ಸು ಕೆಲಸದೊಳಗೆ ತೊಡಗಿಸ್ಕೊತೈತಿ ಮೈಯ ಕೈಯ ಮುರಿದು ದುಡಿಯೋದು ಕಲ್ತೀವಿ ಅಂದ್ರೆ ಮೈ ಎಳಿತೈತಿ ಮೈ ಟೆರಸ್ ಈಸ್ ಮೈ ಜಿಮ್ ಅನ್ಬ ಕಷ್ಟ ನನ್ನ ಟೆರಸ್ ನನ್ನ ಜಿಮ್ ಅಂದ್ಬಿಟ್ಟು ಮುಗಿದು ಹೋಯ್ತು ಅಂದ್ರೆ ಹೆಂಗೆ ಒಂದು ಮೂವತ್ತು ನಲ್ವತ್ತು ಸೈಟ್ನೊಳಗೆ ಬೆಳಿಲಿಕ್ಕೆ ಸಾಧ್ಯ ಐತೆ ಅಂತ ಒಂದು ಟೆರೆಸ್ ಗಾರ್ಡನ್ನು ಮಾಡೈತಿ ಅದನ್ನು ನೋಡ್ರಿ ಮತ್ತು ಶಾರಮ್ಮನಂಥ ಒಂದು ನೂರು ವ್ಯಕ್ತಿಗಳ ಸಾಧಕರ ಅದಾವ ಅದನ್ನು ನೀವು ನೋಡ್ರಿ ಶಾರಮ್ಮನ ಈ ಸಾಹಸ ಸಾಧನೆಗೆ ಅಂದರೆ ಏಳು ತಿಂಗಳ ಗರ್ಭಿಣಿ ಇದ್ದಾಗ ಗಂಡನನ್ನು ಕಳ್ಕೊಂಡು ಸಹಿತ ಒಂದು ಸುಸಕ್ಷಿತ ಸುಜಕ್ಷಿತ ಸುಂದರ ಸಂತೋಷದ ಜೀವನವನ್ನು ಕಟ್ಟಬಹುದು ಅನ್ನೋದಕ್ಕೆ ನಮಗೆ ಆ ತಾಯಿ ಆದರ್ಶ ಇದ್ದಾಳೆ ಆಕೆಗೆ ಹಿರೇನಾಗವಿಯ ಪೂಜ್ಯರು ಆಶೀರ್ವದಿಸಬೇಕು ತಮ್ಮ ಜೋರಾದ ಒಂದು ಚಪ್ಪಾಳೆ ಆ ತಾಯಿಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು